ಹೊಸ ವರ್ಷಕ್ಕೆಂದು ಹೊಸೆದ ಹೊಸದೊಂದು ಕವನ. ಈಡೇರಿಸಲಿ ಎಲ್ಲರ ಮನದ ಹಾರೈಕೆಗಳನ್ನು. ನೆಮ್ಮದಿ ಸಂತಸದಿಂದ ತುಂಬಿರಲಿ ಎಲ್ಲರ ಮನ. ಪ್ರತಿ ಕ್ಷಣವೂ ತುಂಬಿರಲಿ ಹೊಸತನ. ಹೊಸತೊಂದು ಸಾಧನೆಗೆ ಪಣ ತೊಡೋಣ. ಅನುದಿನ ಪ್ರಯತ್ನ ಪಡೋಣ. ಗುರಿ ಮುಟ್ಟುವವರೆಗೆ ನಿಲ್ಲದಿರಲಿ ನಮ್ಮ ಪಯಣ. ಮತ್ತೊಮ್ಮೆ ಬಾರದಿರಲಿ ಕರೋನಾ. ಎಲ್ಲದಕ್ಕೂ ಧೈರ್ಯವೇ ಸರ್ವತ್ರ ಸಾಧನ. ಆಸ್ವಾದಿಸೋಣ ಹಳೆಯ ಸವಿಯಾದ ಸಿಹಿ ನೆನಪುಗಳನ್ನು. ಮರೆತು ಬಿಡೋಣ ಎಲ್ಲ ಕಹಿ ನೆನಪುಗಳನ್ನು. ತಿಳಿಸುತ್ತಾ ಶುಭಾಶಯಗಳನ್ನು ಸ್ವಾಗತಿಸೋಣ ಹೊಸ ವರ್ಷವನ್ನು. ಬರುತ್ತಿದೆ ಹೊಸ ವರುಷ, ತರಲಿ ಎಲ್ಲೆಡೆ ಹರುಷ. ಧನ್ಯವಾದಗಳು.